ಸ್ನೇಹಿತರೆ, ಈಗ ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೀನಿ. ಈಗಾಗಲೇ ಇವತ್ತಿನ ವಿಡಿಯೋವನ್ನು ಹಾಕಿದ್ದೆ, ಆದರೆ ಅದರಲ್ಲಿ ಒಂದೇ ಒಂದು ಅಂಶ ತಪ್ಪಿಬಿಟ್ಟಿದ್ದೆ. ಒಂದು ಅಂಶ ತಪ್ಪಿದರೆ ಈ ಪಂಚಾಂಗ ಅಧ್ಯಯನ, ಪಂಚಾಂಗ ಲೆಕ್ಕದಲ್ಲಿ ಒಂದು ಅಂಶ ತಪ್ಪಿದರೂ ಕೂಡ ನಮ್ಮ ಎಲ್ಲ ಮುಹೂರ್ತಗಳು ತಪ್ತಾ ಹೋಗ್ತದೆ. ಅದಕ್ಕಾಗಿ ಮತ್ತೆ ನಾನು ಕ್ಯಾಲ್ಕುಲೇಷನ್ ಮಾಡಿದಾಗ ನಾನು ಕೆಲವೊಂದು ತಪ್ಪುಗಳನ್ನು ಹೇಳಿದ್ದೆ ಅಂಥೇಳಿ ವಿಡಿಯೋವನ್ನು ಪೂರ್ಣ ಡಿಲೀಟ್ ಮಾಡಿ ಮತ್ತೆ ಹೊಸ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಮುಹೂರ್ತದ ವಿಷಯದಲ್ಲಿ ತಪ್ಪಬಾರ್ದು. ಒಂದು ಸಲ ತಪ್ಪಾದರೆ ಅವು ನಿಮಗೂ ಶುಭ ಫಲ ಕೊಡುವುದಿಲ್ಲ, ನಿಮಗಿಂತ ಎರಡರಷ್ಟು ಕೆಟ್ಟ ಫಲ ನಮಗೂ ಕೊಡ್ತದೆ. ಅದಕ್ಕಾಗಿ ನಾವು ಪಂಚಾಂಗ ಅಧ್ಯಯನಕರ್ತರು ಸರಿಯಾಗಿ ಅಧ್ಯಯನ ಮಾಡಿಯೇ ಹೇಳ್ಕೊಡ್ಬೇಕಾಗ್ತದೆ. ಅದಕ್ಕಾಗಿ ನಾಳೆಯ ವಿಶೇಷ ಏನೇನದ, ಯಾವ ಯಾವ ಶುಭ ಮುಹೂರ್ತಗಳಲ್ಲಿ ಏನೇನು ವಸ್ತುಗಳನ್ನು ಖರೀದಿ ಮಾಡ್ಬೋದು ಎಲ್ಲವನ್ನ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲು ಪಂಚಾಂಗವನ್ನು ಸರಿಯಾಗಿ ತಿಳ್ಕೊಂಬಿಡೋಣ. ನಾಳೆ ವಿಶ್ವಾವಸುನಾಮ ಸಂವತ್ಸರೇ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠ ಮಾಸೆ ಶುಕ್ಲಪಕ್ಷೆ ದ್ವಾದಶಾತಿಥೌ, ನಮಗೆ ಸೂರ್ಯೋದಯ ಸಮಯದಲ್ಲಿ ದ್ವಾದಶಿ ತಿಥಿ ಅದ ನಂತರ ತ್ರಯೋದಶಿ ತಿಥಿ ಕಾಲು ಹಾಕ್ಲಿಕತ್ತದ. ನಾಳೆ ದಿವಸ ರವಿವಾರ ಎಂಟನೇ ತಾರೀಕು ಸೂರ್ಯೋದಯಕ್ಕೆ ದ್ವಾದಶಿ ಇದ್ದರೂ ಸಹ ನಂತರ ತ್ರಯೋದಶಿ ತಿಥಿ ಕಾಲು ಹಾಕ್ಲಿಕತ್ತದ. ಸ್ವಾತಿ ನಕ್ಷತ್ರ, ಪರೀಗಯೋಗ, ಬಾಲವಕರಣದಲ್ಲಿ ನಾಳೆ ದಿವಸ ವಿಶೇಷ ಅದ. ಇನ್ನು ನಾಳೆ ದಿವಸ ಏನು ಖರೀದಿ ಮಾಡಿದರೆ ಒಳ್ಳೆಯದು, ಯಾವ್ಯಾವ ಈ ನಕ್ಷತ್ರ ಎಲ್ಲಿವರೆಗೂ ಅದ, ಈ ಮತ್ತು ದ್ವಾದಶಿ ತಿಥಿ ನಂತರ ಬರೋ ತ್ರಯೋದಶಿ ತಿಥಿ ಎಲ್ಲಿವರೆಗೂ ಬರ್ತದ ಪೂರ್ಣ ವಿವರ ಹೇಳ್ತೇನೆ. ನಾಳೆ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿ ನಮಗೆ ಏಳು ಗಂಟೆ ಹದಿನೆಂಟು ನಿಮಿಷದವರೆಗೆ ದ್ವಾದಶಿ ತಿಥಿ ಅದ. ಸೂರ್ಯೋದಯಕ್ಕೆ ನಮಗೆ ದ್ವಾದಶಿ ತಿಥಿ ಅದ, ನಂತರ ತ್ರಯೋದಶಿ ತಿಥಿ ಕಾಲು ಹಾಕ್ಲಿಕತ್ತದ. ಈ ದ್ವಾದಶಿ ತಿಥಿ ನಾಳೆ ದಿವಸ ಅಲ್ಪನೇ ಮಾತ್ರ ಅದ, ಅಂದರೆ ಸೂರ್ಯೋದಯ ಸಮಯದಲ್ಲಿ ಮಾತ್ರ ಅದ, ನಂತರ ತ್ರಯೋದಶಿ ತಿಥಿ ಕಾಲು ಹಾಕ್ಲಿಕತ್ತದ. ನಾಳೆ ಪ್ರದೋಷ ವ್ರತವನ್ನು ಮಾಡ್ತಾ ಇರೋರು ನಾಳೆ ದಿವಸನೇ ಮಾಡಬೇಕಾಗ್ತದ. ಯಾಕಂದರೆ ತ್ರಯೋದಶಿ ತಿಥಿ ನಮಗೆ ಸಾಯಂಕಾಲದ ಸಮಯದಲ್ಲಿ ಇರಬೇಕು ಅಂತ ಹೇಳ್ತೇವೆ ಪ್ರದೋಷ ಪೂಜೆಯನ್ನು ಮಾಡುವಾಗ. ನಾಳೆ ದಿವಸ ಸಾಯಂಕಾಲ ಸಮಯದಲ್ಲಿ ಪೂರ್ಣ ಇರೋದ್ರಿಂದ ನಾಳೆ ಬಹಳಷ್ಟು ಶ್ರೇಷ್ಠ. ಮುಂದೆ ಸಮಯ ಕೂಡ ಪೂಜಾ ಪ್ರದೋಷ ಸಮಯದ ಪೂಜಾ ಸಮಯ ಕೂಡ ಹೇಳ್ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ಳುವಂತ್ರಿ. ಇನ್ನು ನಾಳೆ ಸೂರ್ಯ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ಚಂದ್ರ ತುಲಾ ರಾಶಿಯಲ್ಲಿ ಸಂಚಾರವನ್ನು ಮುಂದುವರಿಸ್ತಾನೆ. ಇನ್ನು ನಾಳೆ ಸೂರ್ಯೋದಯ ಐದು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಬೆಳಗ್ಗೆ, ಸೂರ್ಯ ಅಸ್ತ ಸಾಯಂಕಾಲ ಆರು ಗಂಟೆ ಐವತ್ತೈದು ನಿಮಿಷಕ್ಕೆ ಸೂರ್ಯ ಅಸ್ತ. ಇನ್ನು ನಾಳೆ ದಿವಸ ನಮಗೆ ಸ್ವಾತಿ ನಕ್ಷತ್ರ ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷದವರೆಗೆ ಸ್ವಾತಿ ನಕ್ಷತ್ರ ಆದ ನಂತರ ವಿಶಾಖ ನಕ್ಷತ್ರ ಕಾಲು ಹಾಕ್ತದೆ. ನಾಳೆ ಪರೀಘ ಯೋಗದ ನಂತರ ಶಿವಯೋಗ ಕಾಲು ಹಾಕ್ತದೆ. ಬಾಲವಕರ್ಣ ನಂತರ ಕೌಲವಕರ್ಣ ಬರ್ತದೆ.
ಇವೆಲ್ಲವನ್ನು ಲೆಕ್ಕಾಚಾರ ಹಾಕಿದಾಗ ನಾಳೆ ದಿವಸ ವಿಶೇಷವಾಗಿ ಆನಂದ ಯೋಗದಲ್ಲಿ ಲುಂಬಕ ಯೋಗ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ನಾವು ಸಕ್ಕರೆಯನ್ನು ತುಂಬಿದಂಥ ಕುಂಭವನ್ನು ದಾನ ಮಾಡೋದ್ರಿಂದ ಬಹಳಷ್ಟು ಕರ್ಮಗಳು ಕಳೀತದ, ಬಹಳಷ್ಟು ಕಷ್ಟಗಳು ಕಳೀತದ ಅಂಥೇಳಿ ನಾಳೆ ದಿವಸ ಕುಂಭದಾನ, ಅದರಲ್ಲಿ ಶರ್ಕರವನ್ನು ಹಾಕಿ ದಾನ ಮಾಡೋದು ಶ್ರೇಷ್ಠ ಅಂತ ಹೇಳ್ತೇವೆ. ಇನ್ನು ನಾಳೆ ದಿವಸ ವಾಹನ ಕೂಡ ಖರೀದಿ ಮಾಡ್ಬೋದು. ಶುಭ ಮುಹೂರ್ತ ಆದ ನಾಳೆ ದಿವಸ. ಜೊತೆಗೆ ಭೂಮಿ ಪೂಜೆಯನ್ನು ಮಾಡೋರಾಗಿರ್ಬೋದು ಅಥವಾ ಭೂಮಿ ಖರೀದಿಯನ್ನು ಮಾಡೋದಾಗಿರ್ಬೋದು, ನಾಳೆ ದಿವಸ ಮಾಡ್ಬೋದು. ನಾಳೆ ದಿವಸ ಶುಭ ದಿವಸ ಅದ. ಅದಕ್ಕೆ ಸಮಯ ಹೇಳ್ತೇನೆ, ಯಾಕಂದರೆ ಸಮಯ ಬಹಳಷ್ಟು ಮುಖ್ಯ ನಮಗೆ. ನಾಳೆ ದಿವಸ ಕೆಲವೊಂದು ಸಮಯದಲ್ಲಿ ಮಾಡಲಿಕ್ಕೆ ಹೋಗಬೇಡ್ರಿ, ಯಾಕಂದರೆ ನಾಳೆ ನಮಗೆ ಕೆಲ್ ಎಲ್ಲಿವರೆಗೆ ಮಾತ್ರ ಒಳ್ಳೆಯದು ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಅಂತ. ಇನ್ನು ನಾಳೆ ದಿವಸ ರಾಹುಕಾಲ ಹೇಳ್ತೀನಿ. ಸಂಜೆ ಐದು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಸಂಜೆ ಏಳು ಗಂಟೆ ಏಳು ನಿಮಿಷದವರೆಗೆ ನಮಗೆ ರಾಹುಕಾಲ ಪ್ರಾಪ್ತಿಯಾಗಲಿಗತ್ತದ. ಯಮಗಂಡ ಕಾಲ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆ ಆರು ನಿಮಿಷ. ಈ ಯಮಗಂಡ ಕಾಲದಲ್ಲಿ ನಾವು ಪ್ರಯಾಣವನ್ನು ಮಾಡಬಾರ್ದು, ಯಾಕಂದರೆ ನಮ್ಮ ಬಹಳಷ್ಟು ತೊಂದರೆಗಳನ್ನು ನಾವು ಅನುಭವಿಸ್ತೇವೆ ಅಂಥೇಳಿ ಮಧ್ಯದಲ್ಲಿ ಬಂದರೆ ಏನೂ ತೊಂದರೆ ಇಲ್ಲ. ಇನ್ನು ನಾಳೆ ದಿವಸ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋರಿಗೆ ನಾಲ್ಕು ಗಂಟೆ ಒಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತ. ಈ ಸಮಯದಲ್ಲಿ ಪೂಜೆ ಪುನಸ್ಕಾರ, ಹೊಸ ಪೂಜೆ ಹಿಡಿಯೋರು ಏನೇ ಇದ್ದರೂ ಈ ಸಮಯದಲ್ಲಿ ಮಾಡಿದರೆ ಯಶಸ್ಸನ್ನು ತಂದುಕೊಡ್ತದೆ ಅಂಥೇಳಿ. ಇನ್ನು ನಾಳೆ ದಿವಸ ಯಾರಾದರೂ ಹೊಸ ಕೆಲಸವನ್ನು ಮಾಡಲಿಕ್ಕಾಗಿರ್ಬೋದು ಅಥವಾ ಹೊಸ ಮನೆಗೆ ಹೋಗಲಿಕ್ಕಾಗಿರ್ಬೋದು, ಏನೇ ಹೊಸ ಕಾರ್ಯಗಳನ್ನು ಮಾಡಬೇಕು ಅಂದರೆ ಬೆಳಗ್ಗೆ ಆರು ಗಂಟೆ ಮೂರು ನಿಮಿಷದಿಂದ ಆರು ಗಂಟೆ ಮೂವತ್ತೈದು ನಿಮಿಷ ಇದು ಕೂಡ ಒಳ್ಳೆಯದ. ನಂತರ ಏಳು ಗಂಟೆ ಹದಿನೇಳು ನಿಮಿಷದಿಂದ ಎಂಟು ಗಂಟೆ ನಲವತ್ತೈದು ನಿಮಿಷ, ಒಂದು ವೃಷಭ ಲಗ್ನ, ಇನ್ನೊಂದು ಮಿಥುನ ಲಗ್ನ, ಇವೆರಡೂ ಕೂಡ ನಿಮಗೆ ಅತ್ಯಂತ ಒಳ್ಳೆಯದು. ಆರು ಗಂಟೆ ಮೂರು ನಿಮಿಷದಿಂದ ಆರು ಗಂಟೆ ಮೂವತ್ತೈದು ನಿಮಿಷ, ನಂತರ ಏಳು ಗಂಟೆ ಹದಿನೇಳು ನಿಮಿಷದಿಂದ ಎಂಟು ಗಂಟೆ ನಲವತ್ತೈದು ನಿಮಿಷ. ಇವು ಪೂಜೆಗೂ ಕೂಡ ನಿಮಗೆ ಬಹಳಷ್ಟು ಒಳ್ಳೆಯ ಫಲ ಕೊಡ್ತದೆ. ಹೊಸ ಕಾರ್ಯಗಳನ್ನು ಮಾಡಲಿಕ್ಕಾಗಿರ್ಬೋದು ಅಥವಾ ಈ ಹಾಲು ಉಕ್ಕರಿಸ್ಲಿಕ್ಕೆ, ಹೊಸ ಮನೆಗೆ ಹೋಗಿ ಹಾಲು ಉಕ್ಕಿಸ್ತೀವಿ ಅಂದರೆ ಈ ಸಮಯ ಕೂಡ ನೀವು ಮಾಡ್ಬೋದು. ಇನ್ನು ನಾಳೆ ದಿವಸ ಏನಾದರೂ ಬೆಳ್ಳಿ ಬಂಗಾರ ವಸ್ತುಗಳನ್ನು ಖರೀದಿ ಮಾಡ್ತೀನಿ ಅಂದರೆ ಅದು ಕೂಡ ಶುಭ ಮುಹೂರ್ತವನ್ನು ಕೊಡ್ತಾ ಇದ್ದೀನಿ. ಹತ್ತು ಗಂಟೆ ಐವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷ ಇದು ಬಹಳಷ್ಟು ಶುಭ ಮುಹೂರ್ತವನ್ನು ತಂದುಕೊಡ್ತಾ ಇದೆ. ಸಿಂಹಲಗ್ನ ಅಧಿಪತಿ ಸೂರ್ಯ, ಸಿಂಹ ಲಗ್ನಕ್ಕೆ ಸೂರ್ಯ ಅಧಿಪತಿ ಇರೋದ್ರಿಂದ ಈ ಸಮಯದಲ್ಲಿ ನಾಳೆ ದಿವಸ ಹತ್ತು ಗಂಟೆ ಐವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷ ಬಹಳಷ್ಟು ಶುಭ ಯೋಗಗಳನ್ನು ತರ್ತಾ ಇದೆ. ಈ ಸಮಯದಲ್ಲಿ ಖರೀದಿಯನ್ನು ಮಾಡ್ಬೋದು. ತಾಮ್ರದ ವಸ್ತುಗಳನ್ನು, ಬಂಗಾರದ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಹರಳಿನ ಹರಳಿನ ಆಭರಣಗಳನ್ನು ಖರೀದಿ ಮಾಡೋರಿದ್ದರೆ, ಮತ್ತು ದೇವತಾ ಕಾರ್ಯಗಳಿಗೆ ವಿಗ್ರಹವನ್ನು ಖರೀದಿ ಮಾಡೋದಿದ್ದರೆ, ತಾಮ್ರ ಆಗಿರ್ಬೋದು, ಈ ರೀತಿಯಾಗಿ ಖರೀದಿಯನ್ನು ಮಾಡೋದಕ್ಕೆ ಬಹಳಷ್ಟು ಒಳ್ಳೆಯ ಮುಹೂರ್ತಗಳು ನಾಳೆ ದಿವಸ. ಇನ್ನು ಮದುವೆ ಮದುವೆ ಆಗಿರ್ಬೋದು, ಏನೇ ಸಮಾರಂಭಕ್ಕಾಗಿ ಸೀರೆಗಳನ್ನು ಖರೀದಿ ಮಾಡೋದಿದ್ದರೆ ಈ ಸಿಂಹ ಲಗ್ನದಲ್ಲಿ ಖರೀದಿಯನ್ನು ಮಾಡಬಹುದು. ಇನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಮನೆಗೆ ಯಾವುದೇ ಒಂದು ವಸ್ತುಗಳನ್ನು ಕನ್ಯಾ ಲಗ್ನದಲ್ಲಿ, ಯಾಕಂದರೆ ಕನ್ಯಾ ಲಗ್ನಕ್ಕೆ ಅಧಿಪತಿ ಬುಧ ಅಂತ ಹೇಳ್ತೀವಿ, ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಏನೇ ಖರೀದಿ ಮಾಡೋದಿದ್ದರೆ ಬುಕ್ಸ್ಗಳನ್ನ ಖರೀದಿ, ಪಾಟಿಚೀಲ, ಈ ರೀತಿಯಾಗಿ ವಿದ್ಯೆಗೆ ಸಂಬಂಧಪಟ್ಟಂಥ ಯಾವುದೇ ವಸ್ತುಗಳನ್ನು ನಾಳೆ ಹನ್ನೆರಡು ಗಂಟೆ ಐವತ್ತು ನಿಮಿಷದಿಂದ ಎರಡು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಕನ್ಯಾ ಲಗ್ನದಲ್ಲಿ ಖರೀದಿಯನ್ನು ಮಾಡಬಹುದು. ಇನ್ನು ನಾಳೆ ದಿವಸ ವಿಶೇಷವಾಗಿ ಯಾವುದಾದ್ರೂ ಒಂದು ಮಹತ್ವದ ಕಾರ್ಯಕ್ಕೆ ಹೋಗ್ತಾ ಇದ್ದೇವೆ, ಈ ಕಾರ್ಯದಲ್ಲಿ ನಮಗೆ ಅದರಿಂದ ಮುಂದೆ ಬಹಳಷ್ಟು ಒಳ್ಳೆಯದಾಗ್ತದೆ ಅನ್ನೋದಿದ್ರೆ ನಾಳೆ ದಿವಸ ಅಂದರೆ ಮದುವೆ ಮಾತುಕತೆ ಆಗಿರ್ಬೋದು, ಮುಂದೆ ಯಾವುದೇ ಒಂದು ಮಹತ್ವದ ಕೆಲಸವನ್ನು ನಾಳೆ ಮಾಡಬೇಕು ಅಂತಿದ್ದರೆ ಎರಡು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತು ನಿಮಿಷ ಇದನ್ನು ವಿಜಯ ಮುಹೂರ್ತ ಅಂತ ಹೇಳ್ತೀವಿ. ಬಹಳಷ್ಟು ಒಳ್ಳೆಯ ಸಮಯ. ನಂತರ ನಮಗೆ ಸಾಯಂಕಾಲ ಸಮಯದಲ್ಲಿ ಯಾವುದೇ ಶುಭ ಮುಹೂರ್ತಗಳು ಸಿಕ್ ಸಿಗ್ತಾ ಇಲ್ಲ. ಅದಕ್ಕಾಗಿ ಸಾಯಂಕಾಲ ಸಮಯದಲ್ಲಿ ಯಾವುದೇ ಶುಭ ಮುಹೂರ್ತಗಳು ಇಲ್ಲದ್ರಿಂದ ಅಷ್ಟರೊಳಗೆ ಮೂರು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ನಮ್ಮ ಕಾರ್ಯಗಳನ್ನು ಅಂದರೆ ಶುಭ ಕಾರ್ಯಗಳನ್ನು ಮಾಡಬೇಕು. ಇನ್ನು ವಾಹನ ಖರೀದಿ ಮಾಡೋರಿಗೆ ಸಮಯವನ್ನು ಕೊಟ್ಬಿಡ್ತೀನಿ ನೋಡ್ರಿ. ಎಂಟು ಗಂಟೆ ಹತ್ತು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷ ನಾಳೆ ವಾಹನ ಖರೀದಿ ಆಗಿರ್ಬೋದು ಅಥವಾ ರಿಜಿಸ್ಟ್ರೇಷನ್ ಆಗಿರ್ಬೋದು, ನಾಳೆ ದಿವಸ ಮಾಡ್ಬೋದು. ಇನ್ನು ನಾಳೆ ಚಂದ್ರ ತುಲಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಯಾವ ರಾಶಿಗೆ ಒಳ್ಳೆಯ ಚಂದ್ರಬಲಾದ ಮೇಷ, ವೃಷಭ, ಸಿಂಹ, ತುಲಾ, ಧನು, ಮಕರ ಈ ರಾಶಿಗೆ ಅತ್ಯಂತ ಒಳ್ಳೆಯ ಚಂದ್ರಬಲಾದ ಚಂದ್ರಾಷ್ಟಮ ಅಂತ ಹೇಳ್ತೀವಿ. ಮೀನ ರಾಶಿಗೆ ಈಗಾಗಲೇ ನಿನ್ನೆ ಹೇಳ್ಕೊಟ್ಟಿದ್ದೆ, ನಿನ್ನೆದೇ ಇವತ್ತು ಮುಂದುವರಿತಾ ಇದೆ. ಪೂರ್ವ ಭಾದ್ರಪದ ಅಂತಿಮ ಒಂದನೇ ಚರಣ ಅದು ಒಳ್ಳೆಯದಿಲ್ಲ ನಾಳೆ ದಿವಸ. ಮತ್ತು ಉತ್ತರ ಭಾದ್ರಪದ ರೇವತಿ ನಕ್ಷತ್ರ ಈ ಎರಡೂ ನಾಲ್ಕು ಪಾದಗಳು, ಉತ್ತರ ಭಾದ್ರಪದ ನಾಲ್ಕು ಪಾದಗಳು, ರೇವತಿ ನಕ್ಷತ್ರದ ನಾಲ್ಕು ಪಾದಗಳಿಗೆ ಅಷ್ಟೊಂದು ಒಳ್ಳೆಯದಲ್ಲ, ಯಾಕಂದರೆ ಅಷ್ಟಮ ಸ್ಥಾನದಲ್ಲಿ ಚಂದ್ರ ಇದ್ದಾನೆ. ಇನ್ನು ತಾರಾಬಲ ಅಂತ ಹೇಳ್ತೀವಿ. ತಾರಾಬಲಕ್ಕಿರುವಂಥ ನಕ್ಷತ್ರಗಳಿಗೆ ತಾರಾಬಲ ಬೇಕಾಗ್ತದೆ. ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಉತ್ತರ ಫಲ್ಗುಣಿ, ಚಿತ್ರ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವ ಭಾದ್ರಪದ ಮತ್ತು ಉತ್ತರ ಭಾದ್ರಪದ ನಕ್ಷತ್ರಗಳಿಗೆ ವಿಶೇಷವಾಗಿ ತಾರಾಬಲ ಅದ. ಇನ್ನು ಪೂರ್ವ ಭಾದ್ರಪದ ಮತ್ತು ಉತ್ತರ ಭಾದ್ರಪದಕ್ಕೆ ನಾಳೆ ಚಂದ್ರಬಲ ಇಲ್ಲದೇ ಇದ್ದರೂ ಕೂಡ ತಾರಾಬಲ ಇರೋದ್ರಿಂದ ಒಳ್ಳೆಯ ಏನೋ ಕೆಲಸಗಳನ್ನ ಮಾಡಬಹುದು. ನಾಲ್ಕೂ ಪಾದಗಳಿಗೂ ಉತ್ತರ ಭಾದ್ರಪದ ನಕ್ಷತ್ರಗಳಿಗೆ ಒಳ್ಳೆಯ ತಾರಾಬಲ ಅದ. ಇನ್ನು ನಾಳೆ ದಿವಸ ದಿಕ್ಷೂಲೆ ಅಂತ ಹೇಳ್ತೇವೆ. ದಿಕ್ಷೂಲೆ ಅಂತಂದರೆ ನಾವು ಪ್ರಯಾಣವನ್ನು ಆ ದಿಕ್ಕಿಗೆ ಮಾಡಬಾರ್ದು ಅಂಥೇಳಿ ಪಶ್ಚಿಮ ದಿಕ್ಕಿಗೆ ದಿಕ್ಷೂಲೆ ಇರೋದ ನಂತರ ಪೂರ್ವ ದಿಕ್ಕಿಗೆ ಪೂಜೆಯನ್ನು ಮಾಡೋದಾಗಲಿ, ಉತ್ತರ ದಿಕ್ಕಿಗೆ ರಾಹುವಿನ ವಾಸ ಇರೋದ್ರಿಂದ ನಾಳೆ ಉತ್ತರ ದಿಕ್ಕು ಅಷ್ಟೊಂದು ಒಳ್ಳೆಯದಲ್ಲ ಅಂತಲೇ ಹೇಳ್ತೀನಿ. ಇನ್ನು ಚಂದ್ರವಾಸ ಪಶ್ಚಿಮಕ್ಕೆ ಇದ್ದರೂ ಕೂಡ ದಿಕ್ಷೂಲೆ ಇರೋದ್ರಿಂದ ನಾಳೆ ಈ ದಿವಸ ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಯಶಸ್ಸು ನಮಗೆ ಪ್ರಾಪ್ತಿಯಾಗ್ತದೆ. ಇನ್ನು ಪ್ರದೋಷ ಪೂಜಾ ಸಮಯವನ್ನು ಹೇಳ್ತೀನಿ. ಏಳು ಗಂಟೆ ಆರು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷ ಅಷ್ಟರೊಳಗೆ ನೀವು ಪ್ರದೋಷ ಪೂಜೆಯನ್ನು ಮುಗಿಸ್ಬೇಕು. ಬಹಳಷ್ಟು ಸಮಯ ಆದ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷವರೆಗೆ ನಮಗೆ ಸಿಗ್ತಾ ಇರೋದ್ರಿಂದ ಈ ಪ್ರದೋಷ ಸಮಯದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ಪ್ರದೋಷ ಪೂಜೆ ವಿಶೇಷ ಫಲ. ಅದರಲ್ಲಿ ನಾಳೆ ರವಿವಾರ ಬಂದಿರೋದ್ರಿಂದ ಪ್ರದೋಷ ಪೂಜೆ ಸಂಪತ್ತು ಪ್ರಾಪ್ತಿ ಅಂತ ಹೇಳ್ತದೆ. ಅದಕ್ಕಾಗಿ ನಾಳೆ ಪ್ರದೋಷ ಪೂಜೆಗೆ ಬಹಳಷ್ಟು ಮಹತ್ವದ. ಇನ್ನು ನಾಳೆಯ ವಿಶೇಷತೆ ಏನಪ್ಪ ಅಂತಂದರೆ, ನಾಳೆಯಿಂದ ಮೂರು ದಿವಸ ವಟಸಾವಿತ್ರಿ ವ್ರತ. ಯಾರ ಮನೆಯಲ್ಲಿ ಮೂರು ದಿವಸದ ವ್ರತ ಇರ್ತದೋ ನಾಳೆಯಿಂದಲೇ ಶುರು ಶುರು ಮಾಡಬೇಕು. ತ್ರಯೋದಶಿ ತಿಥಿಯಿಂದ ಸಾಯಂಕಾಲ ಸಮಯದಲ್ಲಿ ಈ ವ್ರತವನ್ನು ಧಾರಣೆ ಮಾಡ್ತಾರೆ. ಯಾರ ಮನೆಯಲ್ಲಿ ಮೂರು ದಿವಸದ ವ್ರತ ಅದ ಅವರು ನಾಳೆಯಿಂದ ಶುರು ಮಾಡಿರಿ. ನಾನು ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಏನೇನು ಸಂಕಲ್ಪ ಮಾಡಬೇಕು, ಈ ವಟ ಸಾವಿತ್ರಿ ವ್ರತದ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಯಾ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು, ಮದುವೆಯಾಗಿರುವಂಥ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು, ಮದುವೆ ಮ ಆಗದೇ ಇರೋರು ಕೂಡ ಈ ವ್ರತವನ್ನು ಮಾಡಬಹುದು. ಒಳ್ಳೆಯ ಗಂಡ ಸಿಗಲಿ, ಮುಂದೆ ಗಂಡನ ಒಂದು ಆಯುಷ್ಯದಲ್ಲಿ ಯಾವುದೇ ರೀತಿ ಕಂಟಕಗಳು ಇರಬಾರ್ದು ಅನ್ನುವ ಹೆಣ್ಣು ಮಕ್ಕಳು ಕೂಡ, ಮದುವೆ ಆಗದೆ ಹೆಣ್ಣು ಮಕ್ಕಳು ಸಹ ಈ ವ್ರತವನ್ನು ಆಚರಣೆ ಮಾಡಬಹುದು. ಈ ವ್ರತವನ್ನು ಮಾಡೋದ್ರಿಂದ ಮುಂದೆ ನಾನು ನಿಮ್ಗೆ ಏನೇನು ತಿಳಿಸ್ಕೊಡ್ತೀನಿ, ಈ ವ್ರತದ ಫಲ ಏನು, ಮಹತ್ವ ಏನು ಅಂಥೇಳಿ ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.